ಬಾರೋ ದಂಡಪಿಂಡ ಬಂದ ಬಾ. ಅವರು ಇವರು ಬಾಲ ಹಿಡ್ಕೊಂಡು ಹೋಗ್ತೀಯಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಹಾ, ಕಷ್ಟಪಟ್ಟು ದುಡಿಬೇಕಂತ ಅನ್ಸೋದೇ ಇಲ್ವಾ ನಿಮ್ಮ ಮನ್ಸಿಗೆ? ಇತ್ಲಾಗ ಓದ್ಲೂ ಇಲ್ಲ, ಇತ್ಲಾಗ ಒಂದು ಕೆಲಸ ಕಾರ್ಯ ಅನ್ನಂಗೂ ಇಲ್ಲ. ಅವ್ರ ಅಪ್ಪನ ಜೊತೆ ಹೊಲ್ದ ಕಡೆಗೆ ಹೋದ್ರೆ ಹೊಲದ ಕೆಲ್ಸಾರ ಕಲಿಬೋದು. ಹಾ, ಮನೆಯಲ್ಲಿ ನನ್ನ ಜೊತೆ ಸೇರ್ಕೊಂಡ್ರೆ ಮನೆ ಕೆಲಸ ಆದ್ರೂ ಕಲಿಬೋದು. ಯಾವುದೂ ಇಲ್ಲ ಕಣ್ರಿ. ಕೈಯಲ್ಲೊಂದು ಮೊಬೈಲ್ ಇದ್ಬಿಟ್ರೆ ಪ್ರಪಂಚನೇ ಆ ಆ ಮೊಬೈಲ್ ಒಳಗಡೆ ಬಂದ್ಬಿಡುತ್ತೆ. ಹಾಂ, ಅಮ್ಮ, ಅಪ್ಪ, ಅಕ್ಕ, ತಂಗಿ ಯಾರು ಕಾಣಿಸಲ್ಲ. ಅವ್ರು ಕಷ್ಟಪಡ್ತಿರೋದು ಏನೇನು ಕಾಣಿಸಲ್ಲ. ಹಾಂ, ಇಂಥವರೆಲ್ಲ ಹೆಂಗ್ರಿ ಹೆಂಡ್ತಿ ಮಕ್ಳು ಸಾಕ್ತಾರೆ? ಹಾ, ಮಕ್ಳಿಗೆ ಅಲ್ವಾ ಕಟ್ಕೊಂಡ ನಾಳೆ ದಿವಸ ಏನ್ ಕಲ್ತಿದೀಯ ನೀನು, ಏನ್ ಮಾಡ್ತೀಯ ನೀನು, ಹೆಂಗ್ ಸಾಕ್ತೀಯ ನನ್ನ ಅಂತವ. ಅದೇನ್ ನೋಡಿ ಹೆಣ್ ಕೊಡ್ತಾರ ಕಣೆ ಕಣಪ್ಪ ನಿನಗೆ. ವೇಸ್ಟ್ ಮಾಡಿತಾರೆ, ಯಾವಾಗಲೂ ಸುತ್ತಾನೆ ಇರ್ತೀಯ, ಅವನ್ ಬಾಲ ಇವನ್ ಬಾಲ ಇವನ್ ಬಾಲ ಹಿಡ್ಕೊಂಡು. ಹಾ, ಅವ್ರಿವ್ರ ಬಾಲ ಹಿಡ್ಕೊಂಡೇ ಇದ್ಬಿಟ್ರೆ ಜೀವನ ಪೂರ್ತಿ ಹೆಂಗ್ರ ಉದ್ಧಾರ ಆಗ್ತೀರಾ ನೀವು? ನಾಚಿಕೆ, ಮಾನ, ಮರ್ಯಾದೆ ಅಲ್ಪ ಸ್ವಲ್ಪ ಆದ್ರೂ ಇಟ್ಕೊಂಡ್ ಬದುಕ್ಬೇಕು. ಹಾ, ಮೂರನ್ ಬಿಟ್ಟು ಬದುಕಬಾರ್ದು. ಮೂರನ್ ಬಿಟ್ಟವರು ಊರಿಗೆ ದೊಡ್ಡರಂತೆ. ಇವನಿಗೆ ಎಷ್ಟಾದ್ರೂ ಹೇಳ್ರಿ, ಬುದ್ಧಿ ಕಲಿಯಲ್ಲ ಅಂದ್ರೆ ಕಲಿಯಲ್ಲ ಇವನು. ಹಾ, ನಮ್ ಕರ್ಮ ಏನ್ ಮಾಡೋದ್ ಹೇಳ್ರಿ. ಎತ್ಬಿಟ್ಟಿದೀವಿ, ಎತ್ತಿ ತಪ್ಪಿಗೆ ಹೆಂಗೋ ಹಂಗೆ ತಳ್ಬೇಕು. ಹೆಣ್ಣು ನೋಡ್ಬೇಕಂತೆ ಮದುವೆ ಮಾಡಕ್ಕೆ. ನೆಟ್ಗಿರೋರ್ಗೆ ಹೆಣ್ಣು ಹೆಣ್ಣು ಸಿಗ್ತಲ್ಲ ಇವಾಗ. ಹಾ, ಗೌರ್ಮೆಂಟ್ ಕೆಲ್ಸದವ್ರಿಗೆನೆ ಹೆಣ್ಣು ಸಿಗ್ತಲ್ಲ ಇವಾಗ. ಒಳ್ಳೆ ಸಂಪಾದನೆ ಇರೋರ್ಗೆ ಹೆಣ್ಣು ಸಿಗ್ತಿಲ್ಲ ಇವಾಗ. ಇವ್ರಿಗೆ ಒಂದು ಕೂಲಿಲ್ಲ, ಒಂದ್ ನಾಲಿಲ್ಲ, ಒಂದು ಬುದ್ಧಿ ಅಂತೂ ಇಲ್ವೇ ಇಲ್ಲ. ಇಂಥ ಯಾರು ಹೆಣ್ಣು ಕೊಡ್ತಾರೆ? ಹಾ, ಎಲ್ಲ ಇದ್ದವ್ರಿಗೆ ಹೆಣ್ಣು ಹೆಣ್ಣು ಸಿಗ್ತಲ್ಲ ಇವಾಗ, ಅಲಿತಿದ್ದಾರೆ. ಗೊತ್ತಾಗಲ್ವಾ? ಓದ್ಲಿಲ್ಲ, ನಮ್ಮಮ್ಮ ನಮ್ಮ ಅಪ್ಪನ ಆಸೆ ಏನು ಈಡೇರ್ಸನ. ಓದ್ಲೇ ಇಲ್ಲ ಬಿಡಿ, ಅದಂತೂ ಹಾಳಾಗೋಗ್ಲಿ. ಓದ್ಲಿಲ್ವಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ? ಕೈ ಕಾಲೆಲ್ಲ ಹಿಡ್ಕೊಂಡಿದ್ದಾಯ್ತು, ದಮ್ಮಯ್ಯ ಅಂದಿದ್ದಾಯ್ತು, ಓದಕ್ ಇಂಟ್ರೆಸ್ಟ್ ಇಲ್ಲ ಅಂದಿದ್ದು ಆಯ್ತು, ಅದಾಯ್ತು. ಓದ್ದೇ ಇರೋರು ಪ್ರಪಂಚದಲ್ಲಿ ಯಾರೂ ದುಡಿತಾ ಇಲ್ವೇನ್ರಿ? ಹಾ, ಕಣ್ಣಿಲ್ದೇ ಇರೋರು, ಕಾಲಿಲ್ದೇ ಇರೋರು, ಕೈ ಇಲ್ದೇ ಇರೋರು, ಮಾತು ಬರ್ದೇ ಇರೋರು ಎಷ್ಟು ನಿಯತ್ತಿಂದ ದುಡಿಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವಕ್ಕೆಲ್ಲಾ ಕೊಟ್ಟಿದ್ದಾನ್ರಿ ದೇವ್ರು, ಎಲ್ಲ ಕೊಟ್ಟಿದ್ದಾನೆ ಭಗವಂತ. ಆದ್ರೂ ದುರುಪಯೋಗ ಪಡಿಸ್ಕೊಂತಿದಾವೆ. ಈತಕ್ಕೆ ಏನ್ ಮಾಡ್ಬೇಕು ಹೇಳ್ರಿ? ನಾವೇ ಫಸ್ಟ್ ಆಚೆ ಹಾಕ್ಬಿಡ್ಬೇಕು. ಹ್ಮ್, ಆಚೆ ಹಾಕ್ಬಿಡ್ಬೇಕು. ಅದ್ ಹೆಂಗ್ ದುಡ್ಕೊಂಡ್ ತಿಂತೀಯ ತಿನ್ನು, ನಾವಂತೂ ನಿನ್ನ ಸಾಕಲ್ಲ ಅಂತ ಹೇಳ್ಬಿಟ್ಟು ತಳ್ಬಿಡ್ಬೇಕು. ನಾನಿನ್ನೇನ್ ಮಾಡ್ತೀನಿ ಅಂದ್ಕೊಂಡಿದ್ದೀರಾ? ನಾನು ಅದೇ ಮಾಡೋದು. ಹಾ, ಹೋಗ್ತಾ ಇರ್ಲಿ. ನಾಳೆಯಿಂದ ಹೊಟ್ಟೆ ಕೂಳು ಇಲ್ಲ, ನೀರು ಇಲ್ಲ, ಮನ್ಗಾಗ ಜಾಗನೂ ಇಲ್ಲ. ಹಂಗ್ ಸ್ವಲ್ಪ ದಿವಸ ಕಳ್ಸಿದ್ರೆ ಅವಾಗ ಬುದ್ಧಿ ಕಲಿತವೆ. ಅವಾಗ ಅನ್ನದ ಬೆಲೆ ಏನು, ಅಮ್ಮನ ಬೆಲೆ ಏನು, ಅಪ್ಪನ ಬೆಲೆ ಏನು ಅಂತ ಅವತ್ತು ಗೊತ್ತಾಗುತ್ತೆ ಇವಕ್ಕೆ. ಹೋಗ್ತಾ ಇರ್ಲಿ.